ನಮಸ್ಕಾರ ಇವತ್ತು ಹೆಚ್ ಎಸ್ ಅಲ್ಲಿ ದಿ ಆನಂದಮ್ ಕೆಫೆ ಓಪನ್ ಆಗ್ತಿದೆ ಆ್ಯಂಡ್ ಕಂಪ್ಲೀಟ್ಲಿ ಪ್ಯೂರ್ ವೆಜ್ ಎಲ್ಲರೂ ಇಷ್ಟಪಡುವಂಥ ಒಂದಷ್ಟು ಐಟಮ್ ಅಂದರೆ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ನಾವೇನು ತಿಂತೀವೋ ಅದನ್ನು ಸ್ಪಾಂಟ್ಯಾನಿಯಸ್ ಆಗಿ ನಮಗೆ ಬೇಕಾಗಿರುವಂಥ ಟೇಸ್ಟಲ್ಲಿ ಮಾಡ್ತಾ ಇದ್ದಾರೆ ನನ್ನ ಎಸ್ಪೆಷಲಿ ಐ ಸಾ ದ ಬೋರ್ಡ್ ನನ್ನೊಂದು ಫೇವ್ರೇಟ್ ಇದೆ ಘೀ ಪ್ಲೇನ್ ದೋಸೆ ಆ್ಯಂಡ್ ಗೀ ಘಿ ಪುಡಿ ದೋಸೆ ಆ್ಯಂಡ್ ಆಲ್ಸೋ ದಿಸ್ ಇಡ್ಲಿ ಸೊ ಈ ಥರದ್ದು ಇರಬೇಕಾದ್ರೆ ಯಾವಾಗಲೂ ಇಟ್ಸ್ ಮೌತ್ ವಾಟ್ರಿಂಗ್ ಸೊ ಐ ವಿಶ್ ಆನಂದಮ್ ಕೆಫೆ ಆಲ್ ದಿ ವೆರಿ ಬೆಸ್ಟ್ ಅದ್ರ ಜೊತೆಗೆ ದಿಸ್ ಇಸ್ ಯುವರ್ ಫಸ್ಟ್ ಟೈಮ್ ಅಲ್ವಾ ಸೊ ಜ್ಯೋತ್ಸ್ನಾ ಆ್ಯಂಡ್ ರಾಜೇಶ್ ಗೌತಮ್ ಅವರು ಒಟ್ಟಿಗೆ ನಿಂತು ಈ ಒಂದು ಆನಂದಮ್ ಕೆಫೆನ ಓಪನ್ ಮಾಡಿದ್ದಾರೆ ತುಂಬ ದೊಡ್ಡ ಹೆಸರು ಮಾಡಲಿ ನಾನು ಆಗಲೇ ನಿಮಗೆ ವಿಶ್ ಮಾಡಿದಾಗ ಇನ್ನೊಂದು ನಲ್ವತ್ತು ಔಟ್ಲೆಟ್ಸ್ನ ಓಪನ್ ಮಾಡುವಷ್ಟು ನಿಮಗೆ ಸಕ್ಸಸ್ ಸಿಗಲಿ ಅಷ್ಟಕ್ಕೆ ಸೀಮಿತರಾಗಬೇಡಿ ಇನ್ನೂ ಜಾಸ್ತಿ ಜಾಸ್ತಿ ಓಪನ್ ಮಾಡ್ತಾರೆ ಯು ಗೈಸ್ ರಾಕ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಎಲ್ರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೋ ಮಚ್ ಮೈ ಪ್ಲ್ಯಾಝರ್ ಮೈ ಪ್ಲಾಜರ್ ಮೈ ಪ್ಲಾಜರ್ ಐ ಐ ಇಲ್ ಬಿ ವೆರಿ ಗ್ಲ್ಯಾಡ್ ಯಾಕಂದರೆ ನನ್ನ ಪ್ರತಿ ಸಲ ಯಾವುದಾದ್ರೂ ಅಂತ ಕರಿಬೇಕಾದ್ರೆ ಲೈಕ್ ಐ ಡೋಂಟ್ ನೋ ವಾಟ್ ಪೀಪಲ್ ಥಿಂಕ್ ಬಟ್ ಐ ಆಲ್ವೇಸ್ ಫೀಲ್ ಬ್ಲೆಸ್ಡ್ ಯಾಕಂತಂದರೆ ಊಟ ಕೊಡ್ತಾ ಇರುವಂಥ ಜಾಗ ಅದು ಸೊ ಊಟ ಯಾರು ಕೊಟ್ರೂ ನಾವು ಅವ್ರನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀವಿ ಕೆಲವೊಂದು ಕಡೆ ನಮಗೆ ಟೇಸ್ಟ್ ಇಷ್ಟ ಆಗುತ್ತೆ ಕೆಲವೊಂದು ಕಡೆ ಇಷ್ಟ ಆಗೋಲ್ಲ ಅಂತಿರುತ್ತೆ ಬಟ್ ನಮಗೆ ಇಷ್ಟ ಆಗ್ಬಿಟ್ರೆ ಇನ್ನೂ ಸಾಕದಾಗಿರ್ತೀವಿ ಈ ಆಲ್ವೇಸ್ ಬ್ಲೆಸ್ ಡೆ ಸೊ ಅನ್ ಅಂಥ ಒಂದು ಜಾಗದ ಓಪನಿಂಗ್ ನಾವು ಬರ್ತಾ ಇದ್ದೀವಿ ಅನ್ಬೇಕಾದ್ರೆ ಐ ವಿಲ್ ಬಿ ವೆರಿ ಹ್ಯಾಪಿ ಆ್ಯಂಡ್ ನಾನಂತಲ್ಲ ಯಾರೇ ಓಪನ್ ಮಾಡಿದ್ರು ನಿಮ್ಮ ಔಟ್ಲೆಟ್ ಚೆನ್ನಾಗಾಗಲಿ ಐ ವಿಶ್ ಯು ದೈಟ್ಸ್ ಆಲ್ ದಿ ವೆರಿ ಬೆಸ್ಟ್ ಗುಡ್ ಲಕ್ ಗುಡ್ ಲಕ್ ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ ಆಯ್ತಾ ಇನ್ನೂ ಜಾಸ್ತಿ ಜಾಸ್ತಿ ಔಟ್ಲೆಟ್ಸ್ ಓಪನ್ ಮಾಡಿ ಓಕೆ ಗುಡ್ ಲಕ್ ಗುಡ್ ಲಕ್ ಟು ಯು ಗುಡ್ ಲಕ್ ಸಿ ಆನಂದ್ ಮೀನ್ಸ್ ಬ್ಲಿಸ್ ಆ್ಯಂಡ್ ಜಾಯ್ ಆ್ಯಂಡ್ ದಟ್ಸ್ ವಾಟ್ ವಿ ವಾಂಟೆಡ್ ಟು ಸರ್ವ್ ಆನ್ ಎವ್ರಿ ಪ್ಲೇಟ್ ಆ್ಯಂಡ್ ಐ ರೀಲಿ ಲುಕ್ಕಿಂಗ್ ಫಾರ್ವರ್ಡ್ ಟು ವೆಲ್ಕಮ್ ಎವ್ರಿ ಒನ್ ಹಿಯರ್ ಥ್ಯಾಂಕ್ ಯು see anandam as she told it is a joy of uh, serving the food for all the customers so the the uh, what do call the essence is been taken from my grandmom and my mother how they serve so ours is a large family so we are like uh, 20 30 people stay, staying together until date, uh, we, we serve with a lot of compassion and with the ದಟ್ ಅತಿಥಿ ದೇವೋ ಭವ ಸೊ ವಿ ವಾಂಟ್ ಟು ಇನ್ಕರ್ ಕೇರ್ ಆ್ಯಂಡ್ ಅಡ್ಯಾಪ್ ದ ಸೇಮ್ ಥಿಂಗ್ ಫಾರ್ ಆಲ್ ದಮರ್ಸ್ ಹರ್ ಈಸ್ ಕಮ್ಮಿಂಗ್ ಟು ಆನಂದ್ ಸದ್ಯಕ್ಕೆ ಆಫರ್ಸ್ ಅಂತ ಏನಿಲ್ಲ ಸಿ ವಿ ಡೋಂಟ್ ಬಿಲೀವ್ ಇನ್ ಆಫರ್ಸ್ ಅಂತ ಏನಿಲ್ಲ ಬಟ್ ಎಸ್ ಫಾರ್ ಲಾಸ್ಟ್ ಒನ್ ಮಂತ್ ವಿ ಆರ್ ಡೂಯಿಂಗ್ ಫುಡ್ ಟ್ರೈಲ್ಸ್ ಮಾಡಿದ್ದೀವಿ ಆ್ಯಂಡ್ ಇವನ್ ನೀವು ನಮ್ಮ ಪ್ರೈಸ್ ಟ್ಯಾಕ್ ನೋಡಿದೆ ಇಟ್ ಇಸ್ ವೆರಿ ಅಫೋರ್ಡೆಬಲ್ ಸೊ ಎಸ್ ಸೊ ಅದು ಮಾಡ್ತೀವಿ ಸೊ ದೆರ್ ಆರ್ ಲೈಕ್ ಟೆನ್ ಯು ಎಸ್ ಪೀಸ್ ಸೊ ಅಲ್ಲಿ ಬೋರ್ಡಲ್ಲಿ ನೋಡಿದೆ ಇಲ್ಲಿ ಪಾಲಕ್ ಕಿಚ್ಡಿ ಅಂತ ಒಂದಿದೆ Nam chutneys because we prepare uh, chutneys in batches, batches we don't uh, preserve anything, and the good thing is it's like the mom food, and uh, yes, and we use only arvo water. We we don't use any uh, coloring, we don't use baking soda, so that even if you eat, you feel uh, very pleasant. There will be no bloating hygienic Yes, very hygienic. Uh, if you see our kitchen also, we kept it uh, very transparent for a reason, so that we do. ಕ್ಲೀನಿಂಗ್ ಫಾರ್ ಎವ್ರಿ ಟು ಅವರ್ಸ್ ದಟ್ಸ್ ದೇ ದಿ ದಟ್ಸ್ ವೈ ವಿ ವಿ ವಾಂಟ್ ಟು ಬಿಲ್ಡ್ ದ್ಯಾಟ್ ಟ್ರಾನ್ಸ್ಪೆರೆಂಟ್ ಕಿಚನ್ ಸೊ ದಟ್ ಕಸ್ಟಮರ್ಸ್ ಆಲ್ಸೋ ಫೀಲ್ ಕಂಫರ್ಟಬಲ್ ಆಫ್ಟರ್ ಸೀಯಿಂಗ್ ದಟ್ ನಾವು ಅದೇ ಅಂದ್ ಅದನ್ನು ಫರ್ ದ್ಯಾಟ್ ರೀಸನ್ ನಾವು ಎರಡು ಗಂಟೆಗೆ ಒಂದ್ಸರಿ ಕ್ಲೀನ್ ಮಾಡ್ತೀವಿ ಕಿಚನ್ ಅಂತ ಅದು ಸೊ ಅಂಡ್ ನಮ್ಮದು ಯು ಎಸ್ ಪಿ ಬಂದುಬಿಟ್ಟು ದೇಸ್ಡ್ ಆನ್ ದಿ ಕಸ್ಟಮರ್ಸ್ ಫೀಡ್ಬ್ಯಾಕ್ ನಾವು ಅಥೆಂಟಿಕ್ ಕರ್ನಾಟಕ ಆ್ಯಂಡ್ ಅಥೆಂಟಿಕ್ ಆಂಧ್ರ ಯು ಎಸ್ ಪೀಸ್ನ ಪ್ರಿಫರ್ ಮಾಡಿದ್ದೀವಿ ಇಲ್ಲಿ ಅಂಡ್ ದೇರ್ ಆರ್ ಲೈಕ್ ಟೆನ್ ಯು ಎಸ್ ಪೀಸ್ ಎಸ್ಪೆಷಲಿ ನಮ್ಮ ದೋಸೆ ಆ್ಯಂಡ್ ಚಟ್ನೀಸ್ ಆ್ಯಂಡ್ ಎಸ್ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಥ್ಯಾಂಕ್ಸ್ ಟು ಅವರ್ ಟೀಮ್ ಆ್ಯಸ್ಬೈ ಮೀ ಆ್ಯಂಡ್ ಈವನ್ ಅವರ್ ಮೀಲ್ ಎಕ್ಸಿಕ್ಯೂಟಿವ್ ಮೀಲ್ ಈಸ್ ಎ ಟಾಪ್ ನಾಟ್ಸ್ ಸೊ ಪ್ಲೀಸ್ ಟ್ರೈ ಪ್ಲೀಸ್ ಟ್ರೈ ಆ್ಯಂಡ್ ಗಿವ್ ಯುವರ್ ಹಾನೆಸ್ಟ್ ಬ್ಯಾಕ್ ಥ್ಯಾಂಕ್ ಯು ಫಾರ್ ದ್ಯಾಟ್ ಸರಿ ನನ್ನ ನನ್ನ ಹೆಸರು ರಾಜೇಶ್ ಗೌತಮ್ ಅಂತ ಆ್ಯಂಡ್ ದಿ ಕೋ ಫೌಂಡರ್ ಆಫ್ ದಿ ಆನಂದಮ್ ಕೆಫೆ ಆ್ಯಂಡ್ ಶೀಸ್ ದ ಆನಂದಮ್ ಕೆಫೆ ಸೊ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಭುವನ್ ಹೇಳಿ ಸೊ ರಾಜೇಶ್ ಅವರು ಇವತ್ತು ಆನಂದಮ್ ಕೆಫೆ ಹೇಳಿ ಓಪನ್ ಮಾಡಿದ್ದಾರೆ ಐ ಹೋಲ್ ಆರ್ಟೆಡ್ಲಿ ವಿಶಿಮ್ ಆಲ್ ದ ವೆರಿ ಬೆಸ್ಟ್ ಸೊ ಅವರು ಇದು ಬೆಳೆದು ಬಂದ ರೀತಿ ಎಲ್ಲ ನನಗೆ ನನಗೆ ಭಾಳ ಒಬ್ಬ ಆತ್ಮೀಯ ಸ್ನೇಹಿ ಸ್ನೇಹಿತ ಅವರು ಸೊ ಇವತ್ತು ಇಷ್ಟು ಮಟ್ಟಿಗೆ ಇನ್ನು ಇಂಥ ಒಂದು ಒಳ್ಳೆಯ ಕೆಫೆಯನ್ನು ಓಪನ್ ಮಾಡಿದ್ದಾರೆ ಅನ್ನೋದು ನನಗೆ ಭಾಳ ಸಂತೋಷ ತಂದಿದೆ ಸೊ ಆನಂದಮ್ ಕೆಫೆ ಇನ್ನೂ ಹೆಚ್ಚು ಜನಕ್ಕೆ ರುಚಿಕರವಾದ ಊಟಗಳನ್ನು ಕೊಟ್ಟು ಅವರಲ್ಲಿ ಲಾಡ್ ಆಫ್ ಒಥೆಂಟಿಕ್ ಮತ್ತು ಟ್ರೆಡಿಷ್ನಲ್ಲು ಎಲ್ಲ ಒಂದು ವೆರೈಟಿ ಡಿಶಸ್ ಇದೆ ಅದು ಎಲ್ಲ ಜನಕ್ಕೆ ಎಚ್ ಎಸ್ ಆರ್ ಲೇಔಟು ಮತ್ತು ಬೆಂಗಳೂರು ಇಡೀ ಕರ್ನಾಟಕ ಎಲ್ಲ ಕಡೆ ತಲುಪಲಿ ಆಮೇಲೆ ನಾಟ್ ಜಸ್ಟ್ ಎಚ್ ಎಸ್ ಆರ್ ಲೇಔಟ್ ಇನ್ನೂ ಹತ್ತಾರು ಬ್ರಾಂಚಸ್ಗಳದ್ದು ಅವ್ರದ್ದು ಓಪನ್ ಆಗಲಿ ಓಪನ್ ಆಗಿ ಬೆಂಗಳೂರು ಮತ್ತು ಇಡೀ ರಾಜ್ಯ ದೇಶ ಫುಲ್ಲು ಬೆ ಬೆಳೀಲಿ ಸೊ ಆನಂದಮ್ ಕೆಫೆ ಈಗ ರಾಮೇಶ್ವರಂ ಕೆಫೆ ಆ ಥರ ಎಲ್ಲ ಏನು ಬ್ರ್ಯಾಂಡಾಗಿ ಬೆಳೆದಿದೆ ಅದೇ ಥರ ಅನಂತಮ್ ಕೆಫೆ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ ಕಮಿಂಗ್ ಡೇಸಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಲಿ ಅಂತೇಳಿ ನಾನು ಮನದಾಳದಿಂದ ಇದು ವಿಷಯ ಆಲ್ ದ ವೆರಿ ಬೆಸ್ಟ್ ಆಗಲಿ ಅಂತ ನಾನು ಬೇಡ್ಕೊಂತೀನಿ ಒಳ್ಳೆಯದಾಗಲಿ ಅವ್ರಿಗೆ ಪೊಟೆನ್ಷಿಯಲ್ ಇದೆ ಐ ಹ್ಯಾವ್ ಸೀನ್ ದೇರ್ ಫುಡ್ ಸೊ ಟೇಸ್ಟ್ ಈಸ್ ಅಮೇಝಿಂಗ್ ಸೊ ಅವರ ಅಥೆಂಟಿಕ್ ಡಿಶಸ್ ಇದೆ ಎಲ್ಲದೂ ಲೈಕ್ ಅವರಿಗೆ ಎಲ್ಲ ಪ್ಲಸ್ ಆಗುತ್ತೆ ಅಂತೇಳಿ ನನಗೆ ಆ ನಂಬಿಕೆ ಇದೆ ಆಲ್ ದ ವೆರಿ ಬೆಸ್ಟ್ ಸೊ ಮೈ ಸೆಲ್ಫ್ ಆ್ಯಂಡ್ ರಾಜೇಶ್ ವಾಂಟೆಡ್ ಟು ಸ್ಟಾರ್ಟ್ ಎ ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಆ್ಯಂಡ್ The first one we met was Prasanna from Manajo, who has been, uh, who made it a seamless journey for us all through the journey of making Anandam Cafe really live And he has been the backbone and strength. and He and his team, I would say, has been backbone and strength in making the Anandam a really successful one. Hey, I'm Prasanna from Manajo. So we generally uh, do end to end setup for the restaurant, but this project was like from our heart. We wanted to make is, uh, the best. ಆಫ್ ದ ಸೌತ್ ಇಂಡಿಯನ್ ರೆಸ್ಟೋರೆಂಟ್ಸ್ ಇನ್ ಬ್ಯಾಂಗ್ಲೋರ್ ಆ್ಯಂಡ್ ವಿ ಥಿಂಕ್ ವಿ ಹವ್ ಅಚೀವ್ಡ್ ಡೆಟ್ ಸೊ ವಿಶ್ ಆಲ್ ದ ಬೆಸ್ಟ್ ವಿ ಹ್ಯಾವ್ ಟು ಬಿ ನಂಬರ್ ಒನ್ ಸೌತ್ ಇಂಡಿಯನ್ ಕ್ಯೂ ಎಸ್ ಆರ್ ಆಫ್ ದ ಬ್ಯಾಂಗ್ಲೋರ್ ದಟ್ಸ್ ಆರ್ ಮೀನ್ ಟಾರ್ಗೆಟ್ ಮೀ ಆ್ಯಂಡ್ ಮೈ ಟೀಮ್ ಆಸ್ ಗಿವನ್ ಅವರ್ ಹಂಡ್ರೆಡ್ ಪರ್ಸೆಂಟ್ ಟು ಫುಲ್ಫಿಲ್ ಆ್ಯಸ್ ಪರ್ ದ ಡಿಸೈನ್ ಆ್ಯಂಡ್ ವಟ್ ಎವರ್ ಬಿ ಎಕ್ಸಿಕ್ಯೂಟೆಡ್ ಸೊ ವಿ ಹ್ಯಾವ್ ಜಸ್ಟ್ ಐ ಯ ಜಸ್ಟ್ ವಾಂಟ್ ಟು ಕನ್ಸಿಡರ್ ಫಾರ್ ಲೈಕ್ ಬೇಸ್ ಆಫ್ ಇಸ್ ದ ಫ್ಯೂಚರ್ ಫಾರ್ ದ ಹೋಟೆಲ್ ಇಂಡಸ್ಟ್ರಿ ನಮಸ್ತೆ ನಾನು ಸತೀಶ್ ಕ್ಯಾಡಾಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರಿಲ್ಡರ್ ಮತ್ತು ಆ್ಯಕ್ಟರ್ ನಾನು ಇವತ್ತು ಸರದು ಎಚ್ ಎಸ್ ಆರ್ ಲೇ ಹೋಟಲ್ಲಿ ಇದ್ದ ಆನಂದ್ ಕೆಫೆ ಅಂತ ಒಂದು ಹೋಟೆಲ್ ಓಪನಿಂಗ್ ಸೆರೆಮನಿಗೆ ಬಂದಿದ್ದೀನಿ ಅಲ್ಲಿ ಒಂದೊಂದು ಟೇಸ್ಟು ನಾನು ಎಲ್ಲ ಸೊ ಸ್ವಲ್ಪ ಫಸ್ಟ್ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂತ ಇದು ಮಾಡಿದೆ ಅಂದರೆ ಯಾವ್ದು ಚೆನ್ನಾಗಿದೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ ಆದರೆ ಇಲ್ಲಿ ಒಂದೊಂದು ಎಷ್ಟು ಟೇಸ್ಟಿಯಾಗಿದೆ ಅಂದರೆ ನಾನು ರಾಮೇಶ್ವರ್ ಕೆಫೆ ಅದನ್ನೆಲ್ಲ ತಿಂದಿದ್ದೀನಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಅಷ್ಟು ನೀಟಾಗಿ ಸರ್ವ್ ಮಾಡ್ತಾ ಇದ್ದಾರೆ ಒಂದು ಕೊಡ ರೀತಿಯಾಗಿರ್ಬೋದು ಒಂದು ಪ್ಲೇಟ್ ಕ್ವಾಲಿಟಿ ಅದಕ್ಕೆ ಮೇಲೆ ಬಾಳೆ ಹಾಕ್ಬಿಟ್ಟು ಆಮೇಲೆ ಒಂದೊಂದು ಕಪ್ಪಲ್ಲಿ ಅದನ್ನು ನಾನು ಸ್ಯಾಂಪಲ್ ಅಂತ ಕೇಳಿದ್ರು ಎಷ್ಟು ಚೆನ್ನಾಗಿ ಜೋಡಿಸಿ ಅದನ್ನು ಒಂದು ಅಲಂಕಾರವಾಗಿ ಅದನ್ನು ಜೋಡಿಸಿ ಕೊಟ್ಟರು ಆಮೇಲೆ ಮಸಾಲೆ ದೋಸೆ ಅಂತೂ ವಾವು ಆಮೇಲೆ ಕಿಚಡಿ ಅಂತೂ ಎಕ್ಸ್ಟ್ರಾಡ್ನರಿ ಆಮೇಲೆ ಇನ್ನೊಂದು ಯಾವುದೋ ಸ್ವೀಟ್ ಕೊಟ್ಟಿದ್ರು ಅದಂತೂ ನಾನೊಂದು ಐದು ಡಬ್ಬಿ ತಿಂದಿರ್ಬೋದು ಅಷ್ಟು ತುಂಬ ಚೆನ್ನಾಗಿತ್ತು ಅದೆಲ್ಲದಕ್ಕಿಂತ ಅದೆಲ್ಲದಕ್ಕಿಂತ ಸರ್ರು ಆಮೇಲೆ ನಮ್ಮ ಭುವನ್ ಗೌಡ ಸರು ಇವರೆಲ್ಲ ನಮಗೆ ತುಂಬ ಆತ್ಮೀಯರು ಅವರು ನಮ್ಮನ್ನ ಇವತ್ತು ಅಷ್ಟು ಚೆನ್ನಾಗಿ ಇಲ್ಲಿ ಟ್ರೀಟ್ ಮಾಡಿದ್ದಾರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವ್ರಿಗೂ ಈ ಹೋಟ್ಲಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಅಂದರೆ ಇನ್ನು ಚೆನ್ನಾಗಿ ಇದು ದೊಡ್ಡ ಮಟ್ಟದಲ್ಲಿ ರಾಮೇಶ್ವರ ಕೆಫೆಗಿಂತ ದೊಡ್ಡ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ತೀನಿ ಅಂದರೆ ಇಂಟೀರಿಯರ್ ಅಂತೂ ಅದಕ್ಕಿಂತ ಅದ್ಭುತವಾಗಿದೆ ಆಮೇಲೆ ನೀಟ್ನೆಸ್ಸು ಅಷ್ಟು ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡಿ ಇದು ಎಚ್ ಎಸ್ ಆರ್ ಲೇಔಟಲ್ಲಿ ಬಿ ಟಿ ಎಂ ಲೇಔಟಿಂದ ನೆಕ್ಸ್ಟ್ ಸಿಗ್ನಲ್ ದಾಟ್ತಿದ್ದಂಗೆ ಒಂದು ಒಂದೂವರೆ ಕಿಲೋಮೀಟ್ರಲ್ಲಿದೆ ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡಿ ಆಮೇಲೆ ಇಲ್ಲೇ ರೆಗ್ಯುಲರ್ ಆಗಿಬಿಡ್ತೀರಾ ನಾನಂತೂ ಅಡಿಕ್ಟ್ ಆಗೋಗಿದ್ದೀನಿ ನಾನು ಬರೀ ನಾನ್ ವೆಜ್ ಪ್ರಿಯ ಮೂರೊತ್ತು ನಾನ್ ವೆಜ್ಜೇ ತಿನ್ನೋದು ಇವತ್ತು ವೆಜ್ ತಿಂದು ಫಸ್ಟ್ ಟೈಮ್ ಖುಷಿಯಾಗಿದ್ದೀನಿ ಅಂದರೆ ಬೇರೆ ಕಡೆ ಹೋದರೆ ವೆಜ್ ಸೇರೋದಿಲ್ಲ ಇಲ್ಲಿ ವೆಜ್ಜು ಅಷ್ಟು ಟೇಸ್ಟಾಗಿ ಒಂದು ನಾನ್ ವೆಜ್ ಥರ ಫೀಲ್ ಬಂತು ಅದು ಒಂದೊಂದು ಟೇಸ್ಟ್ ತೊಗೊಳ್ತಾ ಇದ್ರೆ ರಸ ಫೀಲ್ ಬರ್ತಾ ಇದೆ ಅಂದರೆ ಟೇಸ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಇನ್ನೊಂದು ಅದೇನು ಸರ್ ಒಂದು ಮಾವಿನಕಾಯಿ ಇದೇನೋ ಮಾಡಿದ್ರಿ ಹೆಸ್ರು ಗೊತ್ತಿಲ್ಲ ಹೊಸ ಟೈಪು ಅದು ಫಸ್ಟ್ ಟೈಮ್ ನಾನು ತಿಂತಾ ಇರೋದು ಅದು ತುಂಬ ಅದ್ಭುತವಾಗಿದೆ ಎಲ್ಲದೂ ಅಂದರೆ ಯಾವುದೂ ಮಾತಾಡೋಂಗೇ ಇಲ್ಲ ಇದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಇನ್ನೂ ಬೇರೆ ಬೇರೆ ಕಡೆ ಬ್ರಾಂಚ್ ಮಾಡಲಿ ಅಂತ ಇವ್ರಿಗೆ ಆಶಿಸ್ತೀನಿ ತ್ಯಾಂಕ್ ಯು ಸರ್